ಪಟ್ಟಣದ ಪುರಸಭಾ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಹ್ಯಾರಿಸ್ ಮಹಮ್ಮದ್ ಸುಮೈರ್ ಅಧ್ಯಕ್ಷತೆಯಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸುರೇಶ್ 2024-25ನೇ ಸಾಲಿನ ಉಳಿತಾಯ ಬಜೆಟ್ ಮಂಡಿಸಿದರು. ನಂತರ ಮಾತನಾಡಿದ ಅವರು, 16 ಕೋಟಿ 83 ಲಕ್ಷ ರುಗಳ ಆದಾಯ ಗಳಿಸುವ ನಿರೀಕ್ಷೆ ಇದೆ. ಅದೇ ರೀತಿ ಅಂದಾಜು 16 ಕೋಟಿ 13 ಲಕ್ಷದ 44 ಸಾವಿರ ರು ಖರ್ಚು ಆಗಲಿದೆ. 69 ಲಕ್ಷದ 64 ಸಾವಿರ ಉಳಿತಾಯವಾಗಲಿದೆ ಎಂದು ಅವರು ತಿಳಿಸಿದರು.
2024-25ನೇ ಸಾಲಿನ ಆಯವ್ಯಯದ ಗೋಶ್ವಾರೆ. ಆರಂಭದ ಶುಲ್ಕ 6,01,63,874 ರೂಪಾಯಿ. ಜಮಾ ಬಂದು 10,81,44,818 ರೂಪಾಯಿಗಳು. ಒಟ್ಟು 16,83,08,698 ರೂಪಾಯಿಗಳು. ಇದರಲ್ಲಿ ಖರ್ಚು 16 ಕೋಟಿ 13,44,203 ರೂಪಾಯಿಗಳು. ಒಟ್ಟಾರೆ ಅಕಾಯಿಲು ಉಳಿತಾಯ ಶುಲ್ಕ 69,64,488 ರೂಪಾಯಿಗಳಾಗುತ್ತದೆ. ಹಾಗೆಯೇ ನಮ್ಮ ಎಚ್ ಡಿ ಕೋಟೆ ಪುರಸಭೆಯ 2024-25ನೇ ಸಾಲಿನ ಮುಂಗಡ ಪತ್ರದ ಮುಖ್ಯಾಂಶಗಳು ಈ ರೀತಿ ಇವೆ. ಪುರಸಭೆಗೆ ಬರುವಂತಹ ಸ್ವಂತ ಆದಾಯದ ಮೂಲಗಳಲ್ಲಿ ಆಸ್ತಿ ತೆರಿಗೆಯಿಂದ ಮುಂದಿನ ವರ್ಷ, ಅಂದರೆ 2024-25 ಸಾಲಿಗೆ ಆದಾಯ ಸುಮಾರು 1 ಕೋಟಿ 75 ಲಕ್ಷ ರೂಪಾಯಿಗಳು ಬರುವುದಾಗಿ ನಾವು ಅಂದಾಜನ್ನು ಮಾಡಿದ್ದೇವೆ. ಅದೇ ಥರ ನೀರಿನ ತೆರಿಗೆಯನ್ನ 45,50,000ಗಳು ಬರ್ತದೆ ಎಂದು ನಾವು ಅಂದಾಜು ಮಾಡಿದ್ದೇವೆ. ನಮ್ಮ ವಾಣಿಜ್ಯ ಮಳಿಗೆಗಳಿಂದ 3,10,000 ರೂಪಾಯಿಗಳು, ಹಾಗೆಯೇ ಉದ್ಯಮ ಪರವಾನಗಿಯಿಂದ ರು 12 ಲಕ್ಷ ರೂಪಾಯಿಗಳು, ಹಾಗೆಯೇ ನೆಲಬಾಡಿಗೆ ಫೀ.
ಪುರಸಭಾ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿ ವರ್ಗದವರು ಇದ್ದರು.